ಪರಮಪೂಜ್ಯ ಗುರುಗಳ ಅಮೃತ ಹಸ್ತದಿಂದ, ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಅಮೃತ ಹಸ್ತದಿಂದ, ಬಾಲಯೋಗಿ ಶರಣ ಅಬ್ಬಾಸಲಿ ಬಾಲಶರಣರ ಅಮೃತ ಹಸ್ತದಿಂದ ಸಸಿಗೆ ನೀರೆರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತಹ ಸುಸಮಯ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಸಸಿಗೆ ನೀರೆರೆಯುವುದನ್ನು ಕಣ್ತುಂಬಿಕೊಳ್ಳಬೇಕಾಗಿ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಗಿಡ ಮರಗಳನ್ನು ಬೆಳೆಸಿ, ಪರಿಸರ ಉಳಿಸಿ, ಸಸಿಗಳನ್ನು ಸಂರಕ್ಷಿಸಿ, ಪ್ರಕೃತಿ ಉಳಿಸಿ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಪರಮಪೂಜ್ಯ ಗುರುಗಳು ಅಮೃತ ಹಸ್ತದಿಂದ, ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಅಮೃತ ಹಸ್ತದಿಂದ, ಬಾಲಯೋಗಿ ಶರಣ ಅಬ್ಬಾಸಲಿ ಬಾಲ ಶರಣರ ಅಮೃತ ಹಸ್ತದಿಂದ ಸಸಿಗೆ ನೀರೆರೆಯುವುದರ ಮೂಲಕ ಮುಂದಿನ ದಿನಮಾನಗಳಲ್ಲಿ ಗಿಡ ಮರಗಳನ್ನು ಬೆಳೆಸಿ, ಪರಿಸರ ಉಳಿಸಿ, ಸಸಿಗಳನ್ನು ಸಂರಕ್ಷಿಸಿ, ಪ್ರಕೃತಿ ಉಳಿಸಿ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಪೂಜ್ಯ ಶರಣು ದಂಪತಿಗಳಿಗೆ ಹಾಗೂ ಬಾಲಯೋಗಿ ಶರಣರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.